ಹಾಯ್, ನಮಸ್ಕಾರ ರೈತ ಮಿತ್ರರೇ. ಇವತ್ತು ನಾನು ಒಂದು ಊರಿಗೆ ಬಂದಿದ್ದೀನಿ ಇಲ್ಲಿ ಹಳ್ಳಿಯಲ್ಲಿ. ಈ ಹಳ್ಳಿಯಲ್ಲಿ ಒಬ್ಬರು ರೈತ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಬನ್ನಿರಿ. ಒಂದು ನಿಮಿಷ, ಅವ್ರ ರೈತರ ಹತ್ರ ನಾನು ಬರ್ತೀನಿ ಇವಾಗ. ಹ್ಞೂ ಆ್ಯಕ್ಚುಲಿ ರೈತರಿಗೆ ಕಾಣ್ತಾ ಇದ್ದಾರಲ್ಲ, ಇವರೊಂದು ನಾನು ಹೊಲಕ್ಕೆ ಬಂದಿದ್ದೀನಿ ಇವಾಗ. ಈ ಒಂದು ಹೊಲದಲ್ಲಿ ಏನಪ್ಪ ಅಂತಂದ್ರೆ, ಇವಾಗ ಒಂದು ಏನು ಹುಲ್ಲು ಹುಲ್ಲು ಬೀಜ ಅಂದ್ರೆ ಹುಲ್ಲು ಬೀಜ ಬಿತ್ತಿದ ಒಂದು ಹೊಲದಲ್ಲಿ ಅವರು ಬೀಳು ಅಂದ್ರೆ ಎಷ್ಟು ಒಂದು ಎಡ ಇದ್ದ ಭೂಮಿ ಇರ್ತಾವಲ್ಲ, ಭೂಮಿಯಲ್ಲಿ ಹುಲ್ಲು ಬೀಜ ಹಾಕಿದ್ದಾರೆ. ಅದರಿಂದ ಏನು ಉಪಯೋಗ ಆಯಿತು ಮತ್ತು ಯಾವ ಹುಲ್ಲು ಬೀಜ ಎಲ್ಲಿಂದ ತರಿಸಿದರು ಮತ್ತು ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಆ ರೈತರ ಹತ್ರ ಏನೈತಿ ಒಂದು ನಿಮಿಷ ನಾವೇನೈತಿ ತಿಳ್ಕೊಂಡು ಬನ್ನಿರಿ. ಓಕೆ, ಹ್ಞೂ ಹಾಗಾದ್ರೆ ಬನ್ನಿರಿ, ಈಗ ನಾವು ರೈತರಿಗೆ ಭೇಟಿ ಆಗ್ತೀನಿ. ನಮಸ್ಕಾರ ರೀ. ನಮಸ್ಕಾರ ರೀ.
ನಮಸ್ಕಾರ ರೀ.
ನಿಮ್ಮ ಹೆಸರೇನು ರೀ?
ಡಕಪ್ಪ ಮುದೋಳು ಅಂತ.
ಡಕ್ಕಪ್ಪ ಮುದೋಳ್.
ಮುದೋಳು ರೀ.
ಮತ್ತು ಇವಾಗ ನಾವು ನಿಮ್ಮ ಹೊಲಕ್ಕೆ ಯಾಕೆ ಬಂದಿದ್ದೀವಿ ಅಂತಂದ್ರೆ ರೀ, ಇವಾಗ ನೀವು ಒಂಥರ ಏನದು ಒಂದು ಹುಲ್ಲು ಬೀಜ, ಹಾಂ ಹುಲ್ಲು ಬೀಜ ಅಂತೇಳಿ ಹಾಕಿದಿರಲ್ಲ, ಈಗ ಆ ಒಂದು ಹುಲ್ಲು ಬೀಜ ಏನೈತಿ ನಾವು ಎಲ್ಲ ರೈತರಿಗೆ ಹೇಳೋ ಸಲುವಾಗಿ, ಆ ರೈತರಿಗೆ ಗೊತ್ತಾಗೋ ಸಲುವಾಗಿ ನಿಮ್ಮ ಹೊಲಕ್ಕೆ ಬಂದಿದ್ದೀವಿ ರೀ ನಾವು.
ಹುಲಿ ಬೀಜ ಹತ್ತೀವಿ ನಾವು ರೀ. ಹ್ಞೂ ರೀ.
ಅದಕ್ಕೆ ಇವಾಗ ಏನೈತಿ, ಈಗೇನು ಹುಲ್ಲು ಬೀಜ ಅಂದ್ರಲ್ಲ, ಈಗ ಒಂದು ಸ್ವಲ್ಪ ನಮಗೆ ಹುಲ್ಲು ಬೀಜ ಎಲ್ಲೈತಿ ಏನು ಅಂತೇಳಿ ನಮಗೆ ತೋರಿಸ್ತೀರಾ ನಮ್ಗೆ?
ಹ್ಞೂ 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 ರೀ. ಹಾಂ, ತೋರಿಸ್ತೀನಿ ರೀ.
ಹಾಂ, ನೀವು ತೋರಿಸಿಂತ ಮೊದಲು ಏನೈತಿ, ಈಗ ನಿಮ್ಮ ಎಷ್ಟು ಎಕರೆ ಐತಿ ನಿಮ್ಮ ಹೊಲ ರೀ?
ಹಾಂ, ಐದು ಎಕರೆ.
ಐದು ಎಕರೆ. ಮತ್ತು ಈಗ ಐದು ಎಕರೆ ಜಮೀನು ಏನದು ನೀರಾವರಿ ಅಥವಾ ಒಂದು ಬೇಸಾಯ ಅದು?
ಏ ಇಲ್ಲ, ಒಣ ಬೇಸಾಯ ಐತ್ರಿ.
ಒಣ ಬೇಸಾಯ ಅಂದ್ರೆ ಹಾಂ
ಉಳ್ಕಿದ್ದು ಮೂರು ಎಕರೆ ಒಡ್ಡು ಐತ್ರಿ.
ಒಡ್ಡದ. ಹ್ಞೂ
ಹ್ಞೂ ಈಗ ಏನು ನಾವು ಹುಲಿ ಬೀಜ ಹಾಕಿವ್ರಲ್ಲ, ಅದು ಮಾಡಿ ಐತ್ರಿ.
ಹ್ಞೂ ರೀ. ಹ್ಞೂ ರೀ.
ಮಳೆಗಾಲದಾಗ ಒಟ್ಟು ದನ ಎಲ್ಲಿ ಬಿಡಂಗಿಲ್ಲ ರೀ.
ಹ್ಞೂ ರೀ.
ನಮ್ಮ ಹೊಲ್ದಾಗನ ಮೇಯ್ತಾವೆ ರೀ.
ನಿಮ್ಮ ಹೊಲದಾಗ ಮೇಯ್ತಾವೆ ರೀ.
ಆ ನಮೂನಿ ಬೆಳಿತೈತೆ ರೀ.
ಓಹೋ, ಆ ಥರ ಬೆಳಿತೈತೆ ಅಂದಂಗೆ ಆಯ್ತು ರೀ.
ಹ್ಞೂ
ಹಾಂ, ಓಕೆ ರೈತ ಮಿತ್ರರೇ, ಇವಾಗ ನಾವು ಆ ಹುಲ್ಲು ಯಾವ್ದು ಅಂತೇಳಿ ನೋಡೋಣ ಇವಾಗ. ಬನ್ನಿರಿ, ಹುಲ್ಲು ತೋರ್ಸಿ ಬನ್ನಿರಿ, ಎಲ್ಲೈತೆ ಅದು?
ಇಲ್ಲೇ ಇಲ್ಲೇ ಐತ್ರಿ ಸರ್. ಹ್ಞೂ
ಯಾವ್ದು ರೀ ಅದು?
ಇದೆ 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 ಹುಲ್ಲು.
ಹಾಂ, ಇದೇನು ರೀ?
ಹ್ಞೂ
ಹಾಂ, ತೋರಿಸ್ರಿ ಅದು. ಇದೇನಾ ಹುಲ್ಲ?
ಹಾಂ, ಇದೇ ಹುಲ್ಲು ರೀ.
ನೋಡಿರಿ ಈಗ ರೈತ ಮಿತ್ರರು, ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಈ ಹುಲ್ಲು ನೋಡ್ರಿ, ಇದು ಇದೇನು ಜಾಸ್ತಿ ಒಂದು ಕಿತ್ತು ತೋರಿಸ್ತೀನಿ ನಾನು ಇವಾಗ. ನೋಡ್ರಿ, ಇಷ್ಟು ಬೆಳೆದಿದೆ ಅಷ್ಟೇ ಇದು. ಈಗ ನೋಡ್ತಿದ್ರಲ್ಲ, ಹಾಂ, ಜಾಸ್ತಿ ಇಲ್ಲ, ಇವಾಗ ಮಳೆ ಆಗಿದಲ್ಲ, ಇವಾಗ ಇಷ್ಟು ಬೆಳೆದಿದೆ ರೈತ ಮಿತ್ರರು.
ಈಗ ಮಳೆ ಆಗೈತಿ ಅಂತ
ಇವಾಗ ಈ ಒಂದು ಹುಲ್ಲು ಯಾವ ರೀತಿ ಅಂತಂದ್ರೆ ರೀ, ಇವಾಗ ಹುಲ್ಲು ಬೀಜ ನಿಮ್ಮದು ಒಂದು ಬೀಳು ಭೂಮಿ ಇರ್ತಾವಲ್ಲ, ಒಂದು ಒಣ ಬೇಸಾಯ ಅಂತಂದರೆ ನಿಮಗೆ ವೇಸ್ಟ್ ಇರ್ತದಲ್ಲ ಭೂಮಿ ಒಂದಷ್ಟು, ಆ ಭೂಮಿಯೊಳಗೆ ಏನದ ಈ ಒಂದು ಹುಲ್ಲು ಬೀಜ ಉಗಿದು ಬಿಟ್ಟರೆ ಇದು ಸಂಪೂರ್ಣವಾಗಿ ಹುಲ್ಲು ಬೀಜ ಯಾವ ರೀತಿ ಕವರ್ ಆಗ್ತದಂದ್ರೆ ಫುಲ್ ಹೊಲ ನೋಡ್ರಿ ಇವಾಗ.
ಹುಲ್ಲು ಭೂಮಿ ತುಂಬ ತಗೋತೈತಿ
ಹ್ಞೂ ನೋಡ್ರಿ ಇವಾಗ ಭೂಮಿ ತುಂಬ ಎಲ್ಲ ಕವರ್ ಆಗಿದೆಲ್ಲ ನೋಡ್ರಿ ಇವಾಗ. ನೋಡ್ರಿ, ಇದು ಇದು ಹುಲ್ಲು ಬೀಜ. ಅಂದರೆ ಈ ರೀತಿ ಅವ್ರು ಏನು ಮಾಡಿದ್ದಾರೆ, ಒಣ ಬೇಸಾಯ ಭೂಮಿ ಅಂತಂದ್ರೆ ಇವು ಫುಲ್ ಈ ಒಂದು ಎಡ ಇರ್ತಾವಲ್ಲ ಭೂಮಿ, ಆ ಭೂಮಿ ತುಂಬೆಲ್ಲ ಹಾಕಿದಾರೆ ಅವರು ಹುಲ್ಲು. ಹ್ಞೂ ಓಕೆ, ಈ ರೀ ಈ ಕಡೆನೂ ಹಾಕಿದಾರಲ್ಲ ನೀವು, ಎಲ್ಲ ಫುಲ್ ಕವರ್ ಆಗಿದಲ್ಲ.
ಎಲ್ಲ ರೀ ಫುಲ್.
ನೀವು ಎಷ್ಟು ಬೀಜ ಹಾಕಿದಿರಿ ನೀವು ಇದು?
ಏ ಒಂದು ಬಗೆ ಒಂದು ಹುಳ್ಯಾರ ಒಂದು ಪಾವು ಕಿಲೋ, ಅರ್ಧ ಪಾವು ಕಿಲೋ ರೀ.
ಎಷ್ಟು ಹಾಕಿದಿರಿ?
ಒಂದು ಪಾವು ಕಿಲೋ ಹುಳ್ಯಾರ.
ಒಂದು ಫೈವ್ ಕಿಲೋ ಹಾಕಿದಿರಿ.
ಹ್ಞೂ
ಅಂದ್ರೆ ಈಗ ನೀವು ಈ ಒಂದು ಹುಲ್ಲಿನ ಬಗ್ಗೆ ಅಂದರೆ ಹುಲ್ಲದ ಬೀಜ ಎಲ್ಲಿ ಸಿಗ್ತದೆ, ಯಾರು ಕೊಟ್ರು ಅಂತೇಳಿ ನಮ್ಮ ರೈತ ಮಿತ್ರರಿಗೆ ಹೇಳ್ತೀರಾ ನೀವು ಇವಾಗ?
ಹೇಳ್ತೀನಿ ರೀ ಸಾಹೇಬ್ರ.
ಹಾಂ, ಎಲ್ಲಿ ಸಿಗ್ತೀರಿ ನಿಮಗೆ ಇದು ಬೀಜ, ಯಾರು ಕೊಟ್ಟರು?
ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ರೀ, ಸಿರ್ಶೆಟ್ಟಿಕೊಪ್ಪ.
ಹಾಂ, ಮತ್ತು ರೀ ಶಿರ್ಶೆಟ್ಟಿ ಕೊಪ್ಪೂರಾಗ.
ಅಲ್ಲಿ ಮಹಿಳಾ ಸಂಘ ಇತ್ತು ರೀ ಆಗ, ಅಲ್ಲಿ ಅವರು ಅವರ ಕೊಟ್ಟಾರ ರೀ ಬೀಜ ಕೊಟ್ಟು.
ಹಾಂ ರೀ, ಮಹಿಳಾ ಸಂಘದವ್ರು ಆ ಬೀಜ ಕೊಟ್ಟರು. ನೀವು ಆ ಬೀಜ ತೊಗೊಂಡು ಬಂದು ಏನು ಮಾಡಿದ್ರಿ? ಈಗ ನಿಮ್ಮ ಹೊಲದಲ್ಲಿ ಬೀಜ ಹಾಕಿದ್ರಿ ನೀವು.
ಹ್ಞೂ ರೀ.
ಎಷ್ಟು ದಿವ್ಸಕ್ಕೆ ಇದು ಮಳೆ ಕೊಡೋದು? ಇದೇ ರೀತಿ
ಮಳೆ ಆದ ಎಂಟು ದಿವ್ಸಕ್ಕೆ ರೀ.
ಮಳೆ ಆದ ಎಂಟು ದಿವ್ಸಕ್ಕೆ ಈ ಥರ ಈಗ ಏನಾಗಿದೆಲ್ಲ ಈ ಥರ ಇಷ್ಟು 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 ಎತ್ತರ ಬೆಳೀತಲ್ಲ ಇದು.
ಹ್ಞೂ, ಈ ಥರ ಆಕತಿ. ಹಾಂ, ಈ ಥರ ಆಕತಿ. ಹಾಂ ಹಾಂ ಆಟ. ಹಾಂ ಹಾಂ, ಮಳೆ ಆದ ಎಂಟು ದಿವ್ಸಕ್ಕೆ ರೀ.
ಹ್ಞೂ ಹಾಂ, ಮಳೆ ಆದ ಎಂಟು ದಿವ್ಸಕ್ಕೆ ಇದು ಏನಾಗಿದೆ, ಎಷ್ಟು ಬೆಳೆದದ ರೀ ಇದು.
ಬರ್ರಿ.
ಓಕೆ ರೀ. ನೆಕ್ಸ್ಟ್ ಈಗ ಇದರಿಂದ ಏನು ನಿಮ್ಮ ಈಗೇನು ದನಗಳು ಇದಾವಲ್ಲ, ಹಾಂ, ಈಗ ಎಷ್ಟು ಇದಾವೆ ರೀ ನಿಮ್ಮ ಮನೇಲಿ ದನಗಳು?
ಹ್ಞೂ ರೀ. ಈಗ ಎರಡು ಅದಾವೆ ರೀ.
ಎರಡು ಇದಾವೆ. ಆ ದನಗಳಿಗೆ ಏನದ ರೀ, ಈಗ ನೀವು ಇದನ್ನು ತೊಗೊಂಡು ಹೋಗಿ ಹಾಕ್ತೀರಾ ಅಥವಾ ಅವು ಇಲ್ಲಿ ಮೇಯ್ಬೋದು?
ಏ ಇಲ್ಲ ರೀ, ಹೆಚ್ಚಾದ್ರೆ ಕೋಕೊಂಡು ಹೋಗಿ ಹಾಕ್ತೀವಿ ರೀ.
ಹ್ಞೂ ಹಾಂ, ನೋಡಿರಿ ರೈತ ಮಿತ್ರರೇ, ಇವರು ಈ ರೈತರು ಹೇಳೋ ಪ್ರಕಾರ ಏನಂತಂದರೆ, ಈ ಒಂದು ಈಗ ಎಡ ಭೂಮಿ ಇರ್ತಾವಲ್ಲ, ಈ ಒಣ ಬೇಸಾಯದವ್ರಿಗೂ ಈ ರೀತಿ ಹುಲ್ಲು ಬೀಜ ಉಗ್ದಿರ್ತಾರೆ.
ಈಗ ದನ ಬಿಟ್ಟ ಬಿಡ್ತೀವಿ ರೀ,
ಬಟ್ ಈಗ ಈ ಭೂಮಿಯಲ್ಲಿ ನೀವು ಅದನ್ನು ತೊಗೊಂಡು ಹೋಗಿ ನೀವು ಡೈರೆಕ್ಟ್ ಎಮ್ಮೆಗಳಿಗೆ ಹಾಕ್ಬೋದು ಅಥವಾ ನಿಮ್ಮ ದನಕರುಗಳು ಇರ್ತಾವಲ್ಲ ಬ ಹಾಕ್ಬೋದು.
ಮೇಯಿಸ್ಬೋದು.
ಇಲ್ಲ ಎಲ್ಲಿಪ್ಪ ಅಂತಂದರೆ ನೀವು ಇಲ್ಲಿ ತಂದು ದನಗಳಲ್ಲಿ ಕಟ್ಟಿ ಅದನ್ನು ಮೇಯಿಸ್ಬೋದು ಅನ್ನುವಂಥ ಮಾತನ್ನು ನಮ್ಮ ಈ ರೈತರು ಹೇಳ್ತಾರೆ.
ಹಾಂ, ಆಯ್ತು ರೀ.
ಹೇಗೆ ರೀ ಹುಲ್ಲದಿಂದ ಏನಾದರೂ ನಿಮ್ಮ ದನಗಳಿಗೆ ಯಾವ ರೀತಿ ಉಪಯೋಗ ಆಗ್ತದೆ ರೀ ಇದು?
ಏನು ಆರಾಮ್ ಮೇಯ್ತಾವೆ ರೀ.
ಮೇಯ್ಲಕ್ಕೆ ಚಲೋ ಅದ ರೀ?
ಎರಡ ಎರಡ ತಾಸ ರೀ ಆ ಮೇಯ್ಬೇಕು ಹೊಳ್ಳಿ ಮನೆಗೆ.
ಹ್ಞೂ ರೀ, ಮನೆಗೆ ನೋವಿ ಬಿಡ್ತಾವೆ ರೀ. ಅಂದ್ರೆ ಇದು ಒಂದು ದನಗಳಿಗೆ ಪೌಷ್ಟಿಕವಾದ ಆಹಾರ ಅಂದಂಗೆ ಐತ್ರಿ.
ಪೌಷ್ಟಿಕ ಪೌಷ್ಟಿಕ ರೀ.
ಪೌಷ್ಟಿಕ ಆಹಾರ ಅಲ್ರಿ ಇದು?
ಹ್ಞೂ,
ಕೊಡ್ರಿ, ಪೌಷ್ಟಿಕ ಆಹಾರ ಅಲ್ರಿ ಇದು. ಹ್ಞೂ, ಈ ರ ದನಗಳಿಗೆ ಅನುಕೂಲ ಅಲ್ಲ. ದನಗಳು ಅಂತಂದ್ರೆ ಈಗ ಈಗ ಸಣ್ಣ ಆಡ ಕುರಿ ಮೇಯ್ಬೋದ ರೀ?
ಏನು ಬೇಕಾದಿಲ್ಲ ರೀ.
ಮೆರಿಬೋದು. ಏನಾರು ಹಾಲು ಅದು ಫ್ಯಾಟ್ ಅದು ಏನಾದರೂ ಜಾಸ್ತಿ ಆಗ್ತದೆ ರೀ?
ಏ ಏ ಇದಕ್ಕೆ ಫ್ಯಾಟ್ ಜಾಸ್ತಿ ಆಕತಿ.
ಫ್ಯಾಟ್ ಜಾಸ್ತಿ ಆಗ್ತದಲ್ಲ ರೀ ಇದಕ್ಕೆ.
ಹ್ಞೂ ರೀ.
ಹ್ಞೂ, ಒಳ್ಳೆ ಒಂದು ಹುಲ್ಲು ನಿಮಗೆ ಏನೈತಿ ಕಲಘಟಗಿ ತಾಲೂಕು ಸಿರ್ಸಂಗಿ ಗ್ರ ಶಿರ್ಶೆಟ್ಟಿ ಕೊಪ್ಪದಲ್ಲಿ ಇರುವಂಥ ಒಂದು ಮಹಿಳಾ ಸಂಘದವ್ರು ಇದನ್ನು ಈ ಬೀಜ ಗುರುತಿಸಿ ನಿಮಗೆ ಬೀಜ ಕೊಟ್ಟರು ಯೂಸ್ ಮಾಡಂತೇಳಿ ಅವ್ರಿಗೆ.
ಏ ಸಿರ್ಸೆಟ್ಟಿ ಕೊಪ್ಪ ರೀ. ಹ್ಞೂ, ಕೊಟ್ಟಾರ ರೀ. ಹ್ಞೂ ರೀ.
ಈಗ ಸಿರ್ಸೆ ಸಿರ್ಸಿ ಯಾವುದಂದ್ರೆ ಅದು ಊರು?
ಸಿರ್ಸೆಟ್ಟಿ ಕೊಪ್ಪ ರೀ.
ಹಾಂ, ಸಿರ್ಸೆಟ್ಟಿ ಕೊಪ್ಪದ ಮಹಿಳಾ ಸಂಘದವ್ರಿಗೆ ಒಂದು ಧನ್ಯವಾದ ಹೇಳ್ತೀರಾ?
ಹ್ಞೂ ರೀ.
ಹಾಂ, ಧನ್ಯವಾದ ಹೇಳ್ರಿ ಅವ್ರಿಗೊಂದು.
ಮೇಡಮ್ಮ, ನೀವು ಬೀಜ ಕೊಟ್ಟಿರಿ, ಅದಕ್ಕೆ ನಮ್ಗೆ ತುಂಬ ಉಪಕಾರ ಆಗೈತಿ.
ಹ್ಞೂ, ಉಪಕಾರ ಐತಲ್ಲ, ಆಯ್ತು ರೀ. ಮತ್ತು ಇವಾಗ ಈಗ ಈ ವಿಡಿಯೋ ಒಂದು ನೋಡಾಕತ್ತಾರ ಈಗ ರೈತ ಸುಮಾರು ರೈತ ಮಿತ್ರರು ನೋಡಾಕತ್ತಿದಾರೆ ರೀ, ಅವ್ರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಇದನ್ನು ಈ ಒಂದು ಈ ಬೀಜ?
ಹ್ಞೂ, ಇದನ್ನು ಹಚ್ಚಿರಿ, ಉಪಯೋಗ ಆಕ್ಕೈತಿ.
ಹ್ಞೂ ರೀ, ಉಪಯೋಗ ಆಗ್ತದಲ್ಲ ರೀ. ಹಾಂ,
ಮಳೆ ಅವ್ರಿಗೆ ನೀರಾವರಿ ಇದ್ರಂತೂ ಒಟ್ಟು ಅದು ಸಜ್ಜೆ ಗಡ್ಡೆ ಹಚ್ಚೋದೇ ಬ್ಯಾಡ್ರಿ, ಆ ನಮೂನಿ ಬೆಳಿತೈತಿ.
ಓ ಹೋ ಹೋ ಹೋ, ಓಕೆ ಓಕೆ, ಜಾಸ್ತಿ ಬೆಳೀತದಲ್ಲ ರೀ. ಓಕೆ, ಆಯ್ತು ರೀ. ಇವಾಗ ನೆಕ್ಸ್ಟ್ ಈಗ ನಾವು ಎಲ್ಲ ರೈತ ಮಿತ್ರರೇ, ಈಗ ಬೀಜ ಎಲ್ಲಿ ಸಿಗ್ತದ ಮತ್ತು ಹೇಗೆ ಏನು ಅನ್ನೋದ್ರ ಬಗ್ಗೆ ನಾನು ಏನು ಮಾಡ್ತೀನಿ ನಿಮ್ಗೆ ನೆಕ್ಸ್ಟ್ ತಿಳಿಯಕ್ಕೆ ನಾನು ಇನ್ನೊಂದು ವಿಡಿಯೋದಲ್ಲಿ ಅಥವಾ ಅಥವಾ ಈ ವಿಡಿಯೋದಲ್ಲಿ ನಾನು ಕೆಳಗಡೆ ಏನು ಮಾಡ್ತೀನಿ ಒಂದು ಡೀಟೇಲ್ಸನ್ನು ಕಾಂಟ್ಯಾಕ್ಟ್ ನಂಬರ್ ಅಥವಾ ಡೀಟೇಲ್ಸನ್ನು ನಾನು ಆದಷ್ಟು ಮಟ್ಟಿಗೆ ಅದನ್ನು ತಿಳ್ಕೊಂಡು ಇವ್ರ ಹತ್ರ ಇಲ್ಲ ಅಂತ ಅದಕ್ಕೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಲ್ಲ ಇವಾಗ ನಾನು ತಿಳ್ಕೊಂಡು ನಿಮಗೆ ಕಳಿಸ್ತೀನಿ.
ಹ್ಞೂ.
ಅಲ್ಲಿ ತನಕ ಒಂದು ವಿಡಿಯೋ ತನಕ ಯಾರ್ಯಾರು ನೋಡಿದಾರಲ್ಲ ಅವರೆಲ್ಲ ಒಂದು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಈ ಸೈಡ್ ಇರುವಂಥ ಒಂದು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮ್ಮ ಜಿಮೇಲ್ ನೋಟಿಫಿಕೇಷನ್ ಬರ್ತದೆ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಮುಗಿಸುತ್ತೇನೆ. ನಮಸ್ಕಾರ.